ಇನ್ನು ಮಂಗಳೂರಿನಲ್ಲಿ ಹೊಸ ವರ್ಷದ ಸಂಭ್ರಮಕ್ಕೆ ಕಾತುರ ಜಾಸ್ತಿ ಆಗ್ತಾ ಇದೆ. ನಗರದ ಪಣಂಬೂರು ಬೀಚ್ನಲ್ಲಿ ಪ್ರವಾಸಿಗರ ದಂಡೇ ಆಗಮಿಸ್ತಾ ಇದೆ. ಹೊಸ ವರ್ಷದ ಪ್ರಯುಕ್ತ ಬೀಚ್ಗೆ ಪ್ರವಾಸಿಗರು ಆಗಮಿಸಿದ್ದಾರೆ. ಪಣಂಬೂರು ಬೀಚ್ನಲ್ಲಿ ಪ್ರವಾಸಿಗರು ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಇನ್ನು ಬೀಚ್ನಲ್ಲಿ ರಾತ್ರಿ 10 ಗಂಟೆ ತನಕ ಮಾತ್ರ ಅವಕಾಶ ಇರುತ್ತೆ. ರಾತ್ರಿ 10 ಗಂಟೆ ಬಳಿಕ ಯಾರು ಕೂಡ ಸಮುದ್ರದ ದಂಡೆಯಲ್ಲಿ ಯಾರು ಕೂಡ ಕಾಣೋ ಹಾಗಿಲ್ಲ, ಬೀಚ್ಗಳಲ್ಲಿ ಯಾರು ಕೂಡ ಕಾಣೋ ಹಾಗಿಲ್ಲ. ಆ ರೀತಿಯಾಗಿ ಗೈಡ್ಲೈನ್ಸ್ಗಳನ್ನು ಹೊರಡಿಸಲಾಗಿದೆ. ರಾತ್ರಿ 10 ಗಂಟೆಯವರೆಗೆ ಮಾತ್ರ ಮೋಜು ಮಸ್ತಿಗೆ ಅವಕಾಶ ಇರುತ್ತೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ಹೊರಡಿಸಲಾಗಿದೆ.
ಮಿಂದೆದ್ದು.
ಅದೇ ರೀತಿಯಾಗಿ ಪ್ರವಾಸಿಗರ ದಂಡು ಕೂಡ ಬೀಚ್ಗೆ ಆಗಮಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಏನೇ ಮೋಜು ಮಸ್ತಿ, ಏನೇ ರಾತ್ರಿ 10 ಗಂಟೆಯ ಒಳಗಾಗಿ ಪ್ರವಾಸಿಗರು ಇಲ್ಲಿ ಆಚರಣೆಯನ್ನ ಮಾಡಿ ಅಲ್ಲಿಂದ ತೆರಳುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ. ಇನ್ನು ರಾತ್ರಿ 10 ಗಂಟೆಯ ಬಳಿಕ ಯಾರು ಕೂಡ ಬೀಚ್ನಲ್ಲಿ ಕಾಣೋ ಹಾಗಿಲ್ಲ. ಯಾಕಂದ್ರೆ ಕುಡಿದ ಮತ್ತಿನಲ್ಲಿ ಅಹಿತಕರ ಘಟನೆಗಳು ಸಂಭವಿಸುವಂತಹ ಸಾಧ್ಯತೆಗಳು ಇರುತ್ತೆ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಒಂದು ಗೈಡ್ಲೈನ್ಸ್ಗಳನ್ನು ಹೊರಡಿಸುವಂತಹ ಕೆಲಸವನ್ನ ಮಾಡಲಾಗಿದೆ. ಹೊಸ ವರ್ಷದ ಪ್ರಯುಕ್ತ ಇದೀಗ ಬೀಚ್ಗೆ ಸಾಕಷ್ಟು ಪ್ರವಾಸಿಗರು ಕೂಡ ಆಗಮಿಸ್ತಾ ಇದ್ದಾರೆ. ಪಣಂಬೂರು ಬೀಚ್ನಲ್ಲಿ ಪ್ರವಾಸಿಗರು ಈಗಾಗಲೇ ಮೋಜು ಮಸ್ತಿಯಲ್ಲೂ ಕೂಡ ತೊಡಗಿದ್ದಾರೆ. ಹೊಸ ವರ್ಷವನ್ನ ಸ್ವಾಗತ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಹೊಸ ವರ್ಷದ ಸಂಭ್ರಮಾಚರಣೆ ಒಂದೆಡೆ ಆದ್ರೆ ಮತ್ತೊಂದೆಡೆಯಲ್ಲಿ ಬೀಚ್ಗಳಲ್ಲಿ ಯಾರು ಕೂಡ ರಾತ್ರಿ 10 ಗಂಟೆಯ ಬಳಿಕ ತಿರುಗಾಡೋ ಹಾಗಿಲ್ಲ, ಯಾರು ಬೀಚ್ಗಳ ದಂಡೆಗೆ ಹೋಗುವಂತಹ ಕೆಲಸವನ್ನ ಮಾಡುವ ಹಾಗಿಲ್ಲ. ಹೀಗಾಗಿ ರಾತ್ರಿ 10 ಗಂಟೆಯವರೆಗೆ ಮಾತ್ರ ಅವಕಾಶವನ್ನು ನೀಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಪಣಂಬೂರು ಬೀಚ್ನಲ್ಲಿ ಪ್ರವಾಸಿಗರ ದಂಡು ಆಗಮಿಸ್ತಾ ಇದೆ. ಹೊಸ ವರ್ಷದ ಸಂಭ್ರಮಾಚರಣೆಗೆ ಯಾವ ರೀತಿಯಾಗಿ ತಯಾರಿ ಮಾಡಿಕೊಳ್ಳಲಾಗಿದೆ, ಅದೇ ರೀತಿಯಾಗಿ ಸುರಕ್ಷತೆಯ ದೃಷ್ಟಿಯಿಂದ ಏನೆಲ್ಲ ನಿರ್ಬಂಧವನ್ನ ಹೇರಲಾಗಿದೆ ಬೀಚ್ನಲ್ಲಿ ಅಂತ?
ಸಂತೋಷ, ನಿಜವಾಗ್ಲೂ ಈ ನ್ಯೂ ಇಯರ್ ಅಂತ ಬಂದಂತ ಸಂದರ್ಭ ಸಾಕಷ್ಟು ಜನ ತಮ್ಮ ಟ್ರಾವೆಲ್ ಡೆಸ್ಟಿನೇಷನ್ ಏನಿರುತ್ತೆ ಅದನ್ನ ಬೀಚ್ ಅಂತ ಇಟ್ಕೊಂಡಿರ್ತಾರೆ. ಬೀಚ್ ಅಲ್ಲಿ ನಾವು ನ್ಯೂ ಇಯರ್ ನ ಸೆಲೆಬ್ರೇಟ್ ಮಾಡಬೇಕು ಅನ್ನುವಂತ ಒಂದು ಆಸೆ ಅವರ ಹತ್ರ ಇರುತ್ತೆ. ಇನ್ನು ಕರಾವಳಿ ಭಾಗದಲ್ಲೂ ಕೂಡ ಉಡುಪಿಯ ಮಲ್ಪೆ ಬೀಚ್ ಆಗಿರ್ಬೋದು, ಮಂಗಳೂರಿನ ಪಣಂಬೂರು ಬೀಚ್ ನಲ್ಲೂ ಕೂಡ ಇವತ್ತು ನ್ಯೂ ಇಯರ್ ಪ್ರಯುಕ್ತ ಒಂದು ಪ್ರವಾಸಿಗರ ದಂಡೆ ಇಲ್ಲಿ ಹರಿದು ಬಂದಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು ಎಷ್ಟರ ಮಟ್ಟಿಗೆ ಇವತ್ತು ಆ ಸಮುದ್ರ ತೀರದಲ್ಲಿ ಪ್ರವಾಸಿಗರು ಕಿಕ್ಕಿರಿದು ಸೇರಿದ್ದಾರೆ ಅಂತ. ಬೇರೆ ಬೇರೆ ಆಕ್ಟಿವಿಟಿಗಳು ಇಲ್ಲಿ ನಡೀತಾ ಇದೆ. ಇನ್ನು ನ್ಯೂ ಇಯರ್ ಅನ್ನುವಂತ ಒಂದು ಕಾರಣ ಹಾಗೂ ಬೀಚ್ಗೆ ವಿಸಿಟ್ ಮಾಡಬೇಕು ಅನ್ನುವಂತ ಒಂದು ಕಾರಣದಿಂದಾಗಿ ಕುಟುಂಬ ಸಮೇತರಾಗಿ ಬಂಧು ಮಿತ್ರರ ಒಳಗೂಡಿಯವರು ಸಾಕಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ. ಅಂತರ್ರಾಜ್ಯದಿಂದ, ರಾಜ್ಯದ ನಾನಾ ಭಾಗದಿಂದ ಇವತ್ತು ಪ್ರವಾಸಿಗರ ದಂಡೆ ಇಲ್ಲಿ ಹರಿದು ಬಂದಿದೆ. ಇವತ್ತು ರಾತ್ರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದ್ರೆ ಇವತ್ತು ಸಂಜೆಯ ತನಕ ಬೀಚ್ ಅಲ್ಲಿ ಟೈಮ್ ಅನ್ನ ಸ್ಪೆಂಡ್ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ಪಣಂಬೂರು ಬೀಚ್ ಅಲ್ಲಿ ಈ ಬಾರಿ ಪ್ರಪ್ರಥಮ ಬಾರಿಗೆ ಒಂದು ಫ್ಲೋಟಿಂಗ್ ಬ್ರಿಡ್ಜ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಈ ಫ್ಲೋಟಿಂಗ್ ಬ್ರಿಡ್ಜ್ಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಕರ್ಷಿತರಾಗಿದ್ದಾರೆ, ಅದರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದು ಪಣಂಬೂರು ಬೀಚ್ನಲ್ಲಿ ಒಂಟೆಯ ಮೇಲೆ ಸವಾರಿಯನ್ನ ಮಾಡುವಂಥದ್ದು, ಪ್ಯಾರಾಚೂಟ್ನಲ್ಲಿ ಸವಾರಿಯನ್ನ ಮಾಡುವಂಥದ್ದು, ಡೆಸರ್ಟ್ ಬೈಕ್ ರೇಸ್ ಅಲ್ಲಿ ಭಾಗಿಯಾಗುವಂಥದ್ದು, ಸ್ಪೀಡ್ ಬೋಟ್ನಲ್ಲಿ ಭಾಗಿಯಾಗುವಂಥದ್ದು, ಹೀಗೆ ಹತ್ತು ಹಲವು ಚಟುವಟಿಕೆ ಅನ್ನುವಂಥದ್ದು ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ ಇರುವಂಥದ್ದು. ಈ ಎಲ್ಲ ಆಕ್ಟಿವಿಟಿಗಳಿಗೂ ಕೂಡ ಪಣಂಬೂರು ಬೀಚ್ ಸಾಕಷ್ಟು ಹೆಸರುವಾಸಿ. ಅದರೊಂದಿಗೆ ಸ್ವಚ್ಛತೆಯಲ್ಲೂ ಕೂಡ ಅಗ್ರಮಾನ್ಯ ಸ್ಥಾನವನ್ನ ಪಡೆದುಕೊಂಡಿರುವಂತಹ ಬೀಚ್ ಒಂದು ಸುಖದಾಯಕವಾಗಿರುವಂತಹ ಒಂದು ಸುಂದರ ಕ್ಷಣವನ್ನ ತಮ್ಮ ಕುಟುಂಬ ಸಮೇತರಾಗಿ ಈ ಒಂದು ಇಯರ್ ಎಂಡ್ ನಲ್ಲಿ ಸ್ಪೆಂಡ್ ಮಾಡಬೇಕು ಅಂತ ಬೇರೆ ಬೇರೆ ಭಾಗದಿಂದ ಇವತ್ತು ಪ್ರವಾಸಿಗರು ಇಲ್ಲಿ ಬಂದಿರುವಂತದ್ದು. ಸಾಕಷ್ಟು ಜನ ಇವತ್ತು ಇಲ್ಲಿ ಟೈಮನ್ನ ಈಗ ಸನ್ಸೆಟ್ ಆಗುವವರೆಗೂ ಕೂಡ ಇಲ್ಲಿ ಟೈಮನ್ನ ಸ್ಪೆಂಡ್ ಮಾಡಿ ಮತ್ತೆ ಮಂಗಳೂರಿನ ಬೇರೆ ಬೇರೆ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಪಾರ್ಟಿಯಲ್ಲಿ ಭಾಗಿಯಾಗುವಂತ ಒಂದು ಪ್ಲಾನ್ಗಳನ್ನ ಕೂಡ ಹಾಕಿಕೊಂಡಿದ್ದಾರೆ. ಇದರೊಂದಿಗೆ ಕೆಲವೊಂದಿಷ್ಟು ಜನ ಸಾಂಪ್ರದಾಯಿಕವಾಗಿ ಅಂದ್ರೆ ನಾಳೆ ಹೊಸ ವರ್ಷದ ಹಿನ್ನೆಲೆ ನಾವು ಬೀಚ್ ಸಮುದ್ರದಲ್ಲಿ ಮಿಂದೆದ್ದು ನಾವು ಒಂದು ವರ್ಷವನ್ನ ಸ್ವಾಗತ ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಇದರೊಂದಿಗೆ ಇವತ್ತು ಪಣಂಬೂರು ಬೀಚ್ ನಲ್ಲೂ ಕೂಡ ಸಾಕಷ್ಟು ಒಂದು ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಯಾಕಂದ್ರೆ ಮಂಗಳೂರು ಬೀಚ್ಗಳು, ಮಂಗಳೂರಿನ ಪ್ರವಾಸಿ ತಾಣಗಳು ಎಷ್ಟು ಆಕರ್ಷಣೀಯವೋ ಅಷ್ಟೇ ಒಂದು ಅಪಾಯದ ಒಂದು ಮುನ್ಸೂಚನೆಗಳು ಕೂಡ ಇರುತ್ತೆ. ಆ ಬೀಚಿನ ಆಳ ಅಗಲ ಗೊತ್ತಿಲ್ಲದೆ ಪ್ರಯಾಣಿಕರು ಸಮುದ್ರಕ್ಕೆ ಧುಮುಕುವಂತ ಪ್ರಯತ್ನವನ್ನ ಮಾಡ್ತಾರೆ, ಆ ಲಿಮಿಟ್ ಅನ್ನ ಮೀರಿ ಮುಂದೆ ಹೋಗ್ತಾರೆ. ಹಾಗಾಗಿ ಒಂದು ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಇನ್ನು ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು ನಡಿಬಾರದು ಅನ್ನುವಂತ ಉದ್ದೇಶದೊಂದಿಗೆ ಪೊಲೀಸ್ ಸೆಕ್ಯೂರಿಟಿಯನ್ನ ಕೂಡ ಟೈಟ್ ಮಾಡಲಾಗಿದೆ. ಏನಾದರೂ ಪ್ರಾಬ್ಲಮ್ ಆಯ್ತು ಅಂತ ಆದ್ರೆ ಇಲ್ಲಿ ಬೇರೆ ಬ್ಯಾನರ್ಗಳನ್ನ ಕೂಡ ಅಳವಡಿಸಿರುವಂತದ್ದು, ತುರ್ತಾಗಿ ಪೊಲೀಸ್ ಇಲಾಖೆಯನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಇದಲ್ಲದೆ 10 ಗಂಟೆಯವರೆಗೆ ಮಾತ್ರ ಬೀಚ್ ನಲ್ಲಿ ಸಮಯವನ್ನ ಕಳೆಯೋದಕ್ಕೆ ಇವತ್ತು ಅವಕಾಶವನ್ನ ನೀಡಲಾಗಿದೆ. 10 ಗಂಟೆಯ ಮೇಲೆ ಇಲ್ಲಿ ಯಾರು ಕೂಡ ಟೈಮ್ ಅನ್ನ ಸ್ಪೆಂಡ್ ಮಾಡೋದಕ್ಕೆ ಅವಕಾಶ ಇಲ್ಲ. 10 ಗಂಟೆ ತನಕ ಮಾತ್ರ ಇಲ್ಲಿ ಟೈಮ್ ಅನ್ನ ಸ್ಪೆಂಡ್ ಮಾಡಬೇಕಾಗಿರುವಂತದ್ದು. ಬಹಳ ಸ್ಟ್ರಿಕ್ಟ್ ಆಗಿ ಇವತ್ತಿನ ಪ್ರವಾಸಿಗರಿಗೆ ಮಂಗಳೂರಿನ ಪೊಲೀಸ್ ಕಮಿಷನರ್ ಆಗಿರುವಂತಹ ಅನುಪಮ್ ಅಗರ್ವಾಲ್ ರವರು ಒಂದು ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ 10 ಗಂಟೆಯ ಮೇಲೆ ಇಲ್ಲಿ ಯಾರು ಇರಬಾರ್ದು, ಅಹಿತಕರ ಘಟನೆಗಳು ನಡೆಯುತ್ತೆ ಅನ್ನುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಆ ಕಾರಣದಿಂದಾಗಿ 10 ಗಂಟೆಯವರೆಗೂ ಎಷ್ಟು ಬೇಕಾದರೂ ನ್ಯೂ ಇಯರ್ ಅನ್ನ ಇಲ್ಲಿ ಸ್ಪೆಂಡ್ ಮಾಡಬಹುದು. ಕೇವಲ ಮಂಗಳೂರಿನ ಪಣಂಬೂರು ಬೀಚ್ ಮಾತ್ರ ಅಲ್ಲ, ಮಂಗಳೂರಿನ ಉಳ್ಳಾಳದ ಹಲವು ಬೀಚ್ಗಳಿದೆ, ಮಂಗಳೂರು ನಗರದಲ್ಲಿ ಬೀಚ್ಗಳಿದೆ, ಅನೇಕ ಬೀಚ್ ಸೈಡ್ ರೆಸ್ಟೋರೆಂಟ್ಗಳಿದೆ, ಹೋಟೆಲ್ಗಳಿದೆ. ಇದೆಲ್ಲ ಕಡೆಗಳು ಕೂಡ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಒಂದು ಬೇರೆ ಬೇರೆ ರೀತಿಯ ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಪ್ರವಾಸಿಗರು ಕೂಡ ಇಲ್ಲಿ ಬಂದಿದ್ದಾರೆ, ಅವ್ರ ಹತ್ರ ನಾನು ಮಾತನಾಡ್ತಾ ಹೋಗ್ತೀನಿ. ನ್ಯೂ ಇಯರ್ ಅನ್ನ ಯಾವ ರೀತಿ welcome ಮಾಡೋದಕ್ಕೆ ಅವರು ತಯಾರಾಗಿದ್ದಾರೆ. ಸರ್, ತಮ್ಮ ಹೆಸರು?
ಹಂಸ ಅಂತೇಳಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಬಂಟ್ವಾಳದಿಂದ.
ಬಂಟ್ವಾಳದಿಂದ. ಸೊ ಇವತ್ತು ನ್ಯೂ ಇಯರ್, ಸೊ ನ್ಯೂ ಇಯರ್ ಅನ್ನ ಸಮುದ್ರ ತೀರಕ್ಕೆ ಬಂದು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಏನ್ ಅನ್ಸ್ತಾ ಇದೆ?
ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮ ಮಂಗಳೂರಿನ ಕಡಲಿ ನಗರದಲ್ಲಿ ಭಾರಿ ತುಂಬ ಲಕ್ಷಾಂತರ ಜನ ಈ ಪಣಂಬೂರು ಬೀಚಲ್ಲಿ ಬಂದು ಭಾಗವಹಿಸ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಇದೊಂದು ತುಂಬ ಒಂದು ಭಾರಿ ಒಂದು ಅಚ್ಚುಮೆಚ್ಚಿನ ಒಂದು ಬೀಚ್ ಆಗಿದೆ. ಅದೇ ರೀತಿ ನಮ್ಮ ಈ ನಾಡಿನ ಒಂದು ಈ ಹೊಸ ವರ್ಷದ ಶುಭಾರಂಭದಲ್ಲಿ ಮಂಗಳೂರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕೇರಳ ರಾಜ್ಯ, ಕರ್ನಾಟಕ ರಾಜ್ಯ ಅಂತ ಜನಗಳು ಇಲ್ಲಿ ಬಂದು ತುಂಬ ತುಳುಕುತ್ತಿದ್ದಾರೆ.
ಓಕೆ.
ಅದೇ ರೀತಿ ಎಲ್ಲರಿಗೂ ಈ ಒಂದು ಶುಭ ಹೊಸ ವರ್ಷದ ಸಂದರ್ಭದಲ್ಲಿ ನಾವೊಂದು ಸ್ವಾಗತ ಬಯಸ್ತೇನೆ.
ಎಸ್, ಇಲ್ಲಿ ಬಂದಿರುವಂತ ಪ್ರವಾಸಿಗರ ಒಂದು ಮಾತಿದು ಸಂತೋಷ್. ಇನ್ನು ಅಧಿಕ ಸಂಖ್ಯೆಯಲ್ಲಿ ಪ್ರಯಾಣಿಕರ ಆಗಮನ ಅನ್ನುವಂಥದ್ದು ಪಣಂಬೂರು ಬೀಚ್ನತ್ತ ಆಗ್ತಾ ಇದೆ ಸಂತೋಷ್.